ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. ಈಗಾಗಲೇ ಮಾಜಿ ಸ್ಪರ್ಧಿಗಳು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಓಪನ್ ಆಗುತ್ತೆ ಅಂತ ಹೇಳಿ ಭರವಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಇದೀಗ ಹನುಮಂತು ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಹನ್ನೊಂದರ ವಿಜೇತ ಹನುಮಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಬಂದ್‌ಗೆ ಹನುಮಂತ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಶೋ ಪ್ರಾರಂಭ ಆಗಬೇಕು, ಆಗತ್ತೆ ಅನ್ನುವಂತಹ ವಿಶ್ವಾಸ ಅವ್ರಿಗೂ ಕೂಡ ಇದೆ. ಹತ್ತಾರ ಹತ್ತಾರು ಕನಸನ್ನ ಇಟ್ಕೊಂಡು ಕಲಾವಿದರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರ್ತಾರೆ. ಬಿಗ್ ಬಾಸ್ ಶೋನಿಂದ ನನಗೆ ಹತ್ತಾರು ಅವಕಾಶಗಳು ಸಿಕ್ಕಿದೆ ಅಂತ ಹೇಳಿ Guarantee News ಗೆ ಹನುಮಂತ ಲಮಾಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಈಗಾಗಲೇ ಬಂದಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಹನ್ನೊಂದರ ವಿಜೇತರಾಗಿರುವಂತಹ ಹನುಮಂತ ಲಮಾಣಿಯವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಬೇಸರ ಆಗ್ತಾ ಇದೆ, ಹಾಗಾಗಿ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಹನುಮಂತ ಅವರೇ, ಈಗ ಬಿಗ್ ಬಾಸ್ ಕೂಡ ನೀವು ನೋಡ್ತಾ ಇದ್ರಿ ಅಂತ ಅನ್ಸುತ್ತೆ ಈ ಸೀಸನ್ ಇಂದು. ಸೊ ಏಕಾಏಕಿ ಬಂದಾಗಿದೆ, ಏನು ಹೇಳ್ತಾರೆ?
ಹಾಂ, ಅದು ನಿನ್ನೆ ನಿನ್ನೆ ನಾನು ನ್ಯೂಸ್ ನೋಡಿ ಸ್ವಲ್ಪ ನಂಬಕ್ಕಾಗವಲ್ದು. ಬಿಗ್ ಬಾಸ್ ನಿನ್ನೆ ಬಂದು ಬೀಗ ಬಂದು ಹಾಕ್ಯಾರ. ಅದು ಏನಕ್ಕೆ ಅಂದ್ರೆ ಅದೇನೋ ನೀರಿನ ಸಂಬಂಧ ಏನೋ ಅಂತ ಕೇಳ್ಪಟ್ಟೆ.
ಹ್ಮ್
ಅದು ಹಂಗೆ ಆಗಬಾರ್ದಿತ್ತಣ್ಣ. ಯಾಕಂದರೆ ಎಲ್ಲ ಕಲಾವಿದರು ಏನೇನೋ ಕನಸು ಇಟ್ಕೊಂಡು ಅಲ್ಲಿ ಮಟ್ಟ ಏನೋ ಒಂದು ಹೆಸರು ಮಾಡ್ಬೇಕಂತೇಳಿ ಬಂದಿರ್ತಾರೆ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ವೇದಿಕೆ. ಆ ಶೋ ನೋಡೋಕ್ಕಾಗಲಿ ಎಷ್ಟೋ ಜನ ಸುದ್ದಿಗೋಸ್ಕರಗೋಸ್ಕರ ನೋಡಕ್ಕೆ ಕುಂತಿರ್ತಾರೆ. ಅಂಥ ಶೋನ ಈಗ ಬಂದ್ ಮಾಡಿದಾರೆ ರೀ. ಆದಷ್ಟು ಬೇಗ ಬಿಗ್ ಬಾಸ್ ಹೊಳ್ಳಿನೂ ಸ್ಟಾರ್ಟ್ ಆದ್ರೆ ಖುಷಿ.
ಓಕೆ, ಇವಾಗ ಸರ್ಕಾರಕ್ಕಾಗಲಿ ಅಥವಾ ಅಲ್ಲಿರುವಂಥ ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕಾಗಲಿ ಏನಂತ ಒತ್ತಾಯ ಮಾಡ್ತೀರಿ ತಾವುಗಳು? ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ಇದ್ದು ಗೆದ್ದು ಬಂದವರು,
ಒತ್ತಾಯಕ್ಕೆ ಏನಿಲ್ಲ ರೀ, ಯಾಕಂದ್ರೆ ಅವ್ರ ಕೆಲಸ ಅವ್ರು ಮಾಡಿರ್ತಾರೆ. ಅದೇನೋ ಸಮಸ್ಯೆ ಇಂದನೇ ಮಾಡಿರ್ತಾರೆ.
ಕನ್ನಡ ಪರ ಹೋರಾಟಗಾರರು ಕೂಡ ಪ್ರತಿಭಟನೆ ಮಾಡಿದ್ದಾರೆ.
ಹ್ಞೂ, ಅದ ಅದ ಅವ್ರೇನೋ ಸಮಸ್ಯೆ ಇದಕ್ಕೆ ಮಾಡಿರ್ತಾರಣ್ಣ.
ಹ್ಮ್
ಅಂದ್ರೆ ಅವ್ರ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಂಡು ಆದಷ್ಟು ಬೇಗ ಬಿಗ್ ಬಾಸ್ ಸ್ಟಾರ್ಟ್ ಚಲೋ ಆದ್ರೆ ಖುಷಿ. ಹಾಂ
ಓಕೆ, ಈಗ ಬಿಗ್ ಬಾಸ್ ಈಗ ಬಂದಾಗಿದೆಯಲ್ವಾ, ಸೊ ಇದಾ ಈಗ ಎಲ್ಲ ಕಂಟೆಸ್ಟೆಂಟು ಒಳಗಿದ್ರು, ಸೊ ಹೊರಗಿನ ಪ್ರಪಂಚ ಏನೂ ಗೊತ್ತಾಗ್ತಾ ಇರಲಿಲ್ಲ.
ಹಾಂ
ಅಂಥ ಸಂದರ್ಭದಲ್ಲಿ ಎಲ್ಲ ಹೊರಗಡೆ ಬಂದಿದ್ದಾರೆ. ನನ್ನ ಎಬಿಲಿಟಿ ಹೆಂಗೆ, ಹಂಗಾರೆ ಜನಕ್ಕೆ ರೆಸ್ಪಾನ್ಸ್ ಹೇಗೆ ಆಗ್ತಾ ಇದೆ ಅಂತ, ಹಂಗಾರೆ ಈ ಒಂದು ತಂತ್ರಗಾರಿಕೆ ಆಗಿರ್ಬೋದು ಅಥವಾ ಸೀಕ್ರೆಟ್ ಎಲ್ಲ ಹೊರಗೆ ಬಿದ್ದಂಗೆ ಆತಲ್ವಾ, ಹಾಗಾದ್ರೆ ಕಂಟೆಸ್ಟೆಂಟ್ಗಳಿಗೆ ಯೂಸ್ ಆಯ್ತಿದ್ದು ಅಂತ.
ಹಾಂ ಅದೇ ಅಣ್ಣ, ಅದು ಹಂಗೆಲ್ಲ ಮಾಡಕ್ಕೆ ಕೊಡಲ್ಲ. ನಿನ್ನೆ ನೋಡಿದ್ರೆ ಅವರೆಲ್ಲ ಹೊರಗೆ ಬಂದಿದ್ರು.
ಹಾಂ
ಅದು ಅವ್ರು ಇನ್ನೂ ಚಾನಲ್ ಅವ್ರು ಹೆಂಗೆ ಪ್ರೋಟೋಕಾಲ್ ಇರುತ್ತಲ್ಲ, ಯಾರು ಕೊಟ್ಟು ಮಾತಾಡ್ಸ್ಕೊಡಂಗಿಲ್ಲ ಹಂಗೆ ಸಿಕ್ಸಿಂಗ್ ಹಿಂಗೆ ಅವ್ರು ಅವ್ರಿಗೆ ಕೈಯಾಗ ಹಿಡ್ಕೊಂಡಿರ್ತಾರೆ.
ಹ್ಮ್
ಹಂಗಾಗಿ ಇನ್ನೂ ಏನು ಗೊತ್ತಾಗಿರಕ್ಕಿಲ್ಲ ಅವ್ರಿಗೆ ಅಂತ ಗೊತ್ತಾಗಲ್ಲ.
ಅಂದ್ರೆ ಯಾರ್ಯಾರ್ದು ಏನೇನು ಕೆಪಾಸಿಟಿ ಇದೆ ಅಂತ ಗೊತ್ತಾಗಿರಲ್ಲ.
ಅಂದ್ರೆ ಮಾತಾಡ್ಸ್ಕೊಟ್ರೆ ಗೊತ್ತಾಕೈತಿ ನೀ ಹಿಂಗೆ ಹಂಗೆ ಅಂತೇಳಿ. ಅವ್ರು ಒಂದು ರೂಮ್ನ್ಯಾಗ ಹಾಕ್ಯಾರೇನು, ಅವು ಯಾರು ಕೊಟ್ಟು ಮಾತಾಡ್ಸಿಲ್ಲ.
ಹ್ಮ್ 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 ಹ್ಮ್
ಮಾತಾಡ್ಸಿದ್ರೆ ಗೊತ್ತಾಗೈತಿ, ಮಾತಾಡ್ಸಂಗಿಲ್ಲ ಹಂಗೆ.
ಹ್ಮ್
ಪ್ರೋಟೋಕಾಲ್ ಇರುತ್ತಲ್ಲ ಬಿಗ್ ಬಾಸ್ ಅವರೆಲ್ಲ ಕಾಯರ್ ಜಗ್ ಮಂದಿ ಇರ್ತಾರೆ. ಹಂಗಾಗಿ ಸ್ವಲ್ಪ ಮಾತಾಡ್ಸ
ಓಕೆ, ನಿಮ್ಮ ದೋಸ್ತ್ ಇವರು ಧನಂಜಯ್ ಅವ್ರಿಗೆ ಕಾಲ್ ಮಾಡಿದ್ರಾ ಅಥವಾ ಏನೋ ಮಾಹಿತಿ ಮುಟ್ಟಿಸಿದ್ರಾ ಅಥವಾ ನಿಮಗೆ ಏನಾದರೂ ಗೊತ್ತಾಯ್ತಾ? ಸೊ ಏನಾದ್ರು ಕಮ್ಯುನಿಕೇಶನ್ ಮಾಡಿದ್ರೆ ಇಬ್ಬರು ಹೇಗೆ ಅಂತ?
ಹಾಂ, ಮಾತಾಡಿದ್ವಿ ಅಣ್ಣ, ಹಂಗೆ ದೋಸ್ತ ಹಿಂಗೆ ಬಿಗ್ ಬಾಸ್ ಹಿಂಗೆ ಬಂದಾಗದ ಹಂಗೆ ಹಿಂಗೆ ಅಂತೇಳಿ.
ಹ್ಮ್
ಆತ ಚೈತ್ರಕ್ಕನ ಕೊಟ್ಟು ಮಾತಾಡಿದ್ನಂತ, ಚೈತ್ರಕ್ಕನ ಅಂದಂತೆ ಹಿಂಗೆ ಹಿಂಗೆ ಆಗಲ್ಲ ಅಂತೇಳಿ. ಅತ್ತ ದೋಸ್ತ ನನಗಂದ, ಮಾತಾಡಿದ್ವಿ, ನೋಡ್ಬೋದು ದೋಸ್ತ ಏನಾಕತ್ ಗೊತ್ತಿಲ್ಲ, ಲಘು ಸ್ಟಾರ್ಟ್ ಆದ್ರೆ ಖುಷಿ ಅಂದ.
ಹ್ಮ್ ಓಕೆ, ಈಗಿರುವ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಯಾರು ತುಂಬಾ ಫೇವ್ರೇಟ್ ಆಗಿದ್ದಾರೆ? ಏನು ನೋಡ್ತಾ ಬರ್ತಿದ್ರಾ, ಏನ್ ಕತೆ, ನಿಮ್ಮ ಫ್ಯಾಮಿಲಿಯವರೆಲ್ಲ ನೋಡ್ತಾ ಇದ್ರಾ, ಯಾರು ತುಂಬಾ ನಿಮಗೆ ಫೇವ್ರೇಟ್ ಅಂತ ಅನ್ಸಿತ್ತು?
ಬಿಗ್ ಬಾಸ್ ನೋಡಾಕತ್ತೀವಿ ರೀ, ನಮ್ಮ ಮನ್ಯಾಗೂ ನೋಡಾಕತ್ತೀವಿ.
ಹ್ಮ್
ಎಲ್ಲರೂ ಈಗ ಚಲೋ ಆಡಾಕತ್ತಾರ, ಎಲ್ಲರೂ ಇಷ್ಟ.
ಹ್ಮ್
ಅಂದರೆ ಈಗ ಯಾರು ಗೆದ್ದರು ಎಲ್ಲಿ ಒಳಗೆ ಹೋದ್ರೆಲ್ಲ ನಮ್ಮದೆಲ್ಲ ಹತ್ತಿರದಿಂದ ಹಳೆ ಫ್ರೆಂಡ್ಸ್ಗಳು ಅದಾರ ರೀ, ಯಾರು ಗೆದ್ರು ಖುಷಿನ.
ಓಕೆ, ಕೊನೆಯದಾಗಿ ಬಿಗ್ ಬಾಸ್ ಟೀಮ್ಗೆ ಮತ್ತು ಅಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳಿಗೆ ಏನು ಧೈರ್ಯ ತುಂಬ್ತೀರಿ ಕೊನೆಯದಾಗಿ?
ಈ ಥರ ಹಿಂಗೆ ಆಗೈತೆ ಅಂತೇಳಿ ಯಾರು ಕುಗ್ಗಕ್ಕೆ ಹೋಗ್ಬೇಡ್ರಿ.
ಹಾಂ
ಆಗಿದ್ದ ಏನೋ ಒಂಥರ ಒಳ್ಳೇದು ಅನ್ಕಂಡು ಬಿಗ್ ಬಾಸ್ ಹೊಳ್ಳಿ ಚಾಲು ಆಗಲಿ.
ಹಾಂ
ಬಿಗ್ ಬಾಸ್ ಟೀಮರಿಗೆ ಇನ್ನೊಮ್ಮೆ ಲಘು ಲಘು ಏನಾರ ಕೆಲಸ ಇದ್ರೆ ಸಮ ಬಗೆಹರಿಸ್ಕೊಂಡು ಬಿಗ್ ಬಾಸ್ ಶೋ ಸ್ಟಾರ್ಟ್ ಮಾಡಿರಿ. ಇಡೀ ಕರ್ನಾಟಕ ಜನತೆ ನಿಮ್ಮ ನೋಡಕ್ಕೆ ಕಾಯಕತ್ತೈತಿ ಅಂತ ಹೇಳಕ್ಕೆ.
Thank you. So ಇದಿಷ್ಟು ಬಿಗ್ ಬಾಸ್ ಹನ್ನೊಂದರ ವಿಜೇತರಾಗಿರುವಂತಹ ಹನುಮಂತರವರ ಮಾತಾಗಿದೆ. ತುಂಬ ಬೇಸರವನ್ನು ಕೂಡ ಈಗಾಗಲೇ ಹೊರಹಾಕಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಿಯಾಕ್ಷನ್ ಕೂಡ ಮಾಡಿದ್ದಾರೆ. ಆದಷ್ಟು ಬೇಗ ಇದೆಲ್ಲವೂ ಕೂಡ ಬಗೆಹರಿದು ಮತ್ತೆ ಅಭ್ಯರ್ಥಿಗಳಿಗೆ, ಅಂದ್ರೆ ಅಲ್ಲಿರುವಂತಹ ಏನು ಕಂಟೆಸ್ಟೆಂಟ್ಗಳಿಗೆ ಎಲ್ಲರಿಗೂ ಮತ್ತೆ ಅವಕಾಶ ಸಿಗಲಿ ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಹಾವೇರಿಯಿಂದ Guarantee News Ramesh.
Bigg Boss show ಬಂದಾದಂತಹ ಹಿನ್ನೆಲೆಯಲ್ಲಿ ಈ ಬಿಗ್ ಬಾಸ್ನ ಹನ್ನೊಂದನೇ ವಿಜೇತ ಹನುಮಂತ ಲಮಾಣಿ ಗ್ಯಾರಂಟಿ ನ್ಯೂಸ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಬಹಳ ಬೇಸರ ಆಯಿತು ನಿನ್ನೆ ಸುದ್ದಿಯನ್ನ ನೋಡಿದಂತಹ ಸಂದರ್ಭದಲ್ಲಿ, ಬೇಜಾರಾಯಿತು, ಬೇಸರ ಆಯಿತು ಅಂತ ಹೇಳಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆ ಜೊತೆಗೆ ನೋಡಿ, ಬಹಳಷ್ಟು ಕಂಟೆಸ್ಟೆಂಟ್ಗಳು ಬಹಳಷ್ಟು ಆಸೆಗಳನ್ನ ಇಟ್ಕೊಂಡು ಒಳಗಡೆ ಹೋಗಿರ್ತಾರೆ, ನೂರಾರು ಕನಸುಗಳನ್ನ ಕಟ್ಕೊಂಡು ಒಳಗಡೆ ಹೋಗಿರ್ತಾರೆ. ಮತ್ತೆ ಅಲ್ಲಿಂದ ಹೊರಗಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಸಾಕಷ್ಟು ಅವಕಾಶಗಳು ಸಿಗುತ್ತೆ ಅಂತ ಹೇಳಿ ಅವರೂ ಕೂಡ ಊಹೆ ಮಾಡ್ಕೊಂಡಿರ್ತಾರೆ. ಮತ್ತೆ ಇದರಲ್ಲಿ ಈ ಒಂದು ಬಿಗ್ ಬಾಸ್ನಲ್ಲಿ ಭಾಗಿಯಾಗೋದು ಇದೆಯಲ್ಲ, ಅದು ಕೂಡ ಬಹಳ ಒಂದು ವಿಶೇಷತೆಯಿಂದ ಕೂಡಿರುತ್ತೆ. ಆ ಒಂದು ಮನೆಯಲ್ಲಿ ಆಗುವಂತಹ ಒಂದೊಂದು ಹಾಗೂ ಹೋಗುಗಳು ಯಾವ ರೀತಿಯಾಗಿ ಇರುತ್ತೆ, ಮತ್ತೆ ನಮಗೆ ಕೊಡುವಂತಹ ಟಾಸ್ಕ್ಗಳು ಯಾವ ರೀತಿಯಾಗಿರುತ್ತೆ, ಮತ್ತೆ ಆ ಒಂದು ಟಾಸ್ಕ್ನ ಆಧಾರದ ಮೇಲೆ ವಿಜೇತರನ್ನ ಅವರು ಘೋಷಣೆ ಮಾಡ್ತಾರೆ. ನಾವು ಗೆಲುವನ್ನ ಸಾಧಿಸಿ ಹೊರಗಡೆ ಬಂದ ಮೇಲೆ ನಮಗೆ ಸಿಗುವಂತಹ ಮರ್ಯಾದೆ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಮತ್ತೆ ನಮಗೊಂದಷ್ಟು ಅವಕಾಶಗಳು ನಮ್ಮನ್ನ ಹುಡ್ಕೊಂಡು ಬರುತ್ತೆ. ನಾವು ಗೆಲ್ಲಿ ಅಥವಾ ನಾವು ಸೋಲಲಿ ಅಥವಾ ನಾವು ರನ್ನರಪ್ ಆದರೂ ಆಗಲಿ, ಒಟ್ಟು ನಮಗೆ ಏನೇ ಆದರೂ ಆಗಲಿ, ಈ ಒಂದು ಬಿಗ್ ಬಾಸ್ ಶೋ ಏನಿದೆ ಅದು ನಿಜಕ್ಕೂ ನಮ್ಮ ಮುಂದಿನ ಜೀವನಕ್ಕೆ ಆಧಾರವಾಗಿ ಇರುತ್ತೆ. ನೂರಾರು ಕನಸುಗಳನ್ನು ಕಟ್ಕೊಂಡು ಹೋಗಿರ್ತಾರೆ, ಅವ್ರಿಗೂ ಸಹಜವಾಗಿಯೇ ಬೇಸರ ಆಗಿರುತ್ತೆ, ನೋವಾಗಿರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹತ್ತಾರು ಆಸೆ ಕನಸುಗಳನ್ನು ಇಟ್ಕೊಂಡು ಹೋಗಿರ್ತಾರೆ. ಈ ರೀತಿಯಾಗಿದ್ದು ನನಗೆ ಬಹಳ ನೋವಾಯಿತು.
ನಿಜಕ್ಕೂ ಈ ಇವತ್ತೇ ಆರಂಭ ಆಗುವಂತಹ ಸಾಧ್ಯತೆಗಳು ಕೂಡ ಒಂದ್ ಕಡೆ ದಟ್ಟವಾಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ಬಾರದಂತೆ ನಾವು ಕೂಡ ಕೇಳ್ಕೊಳ್ತೀವಿ ಅಂತ ಕೂಡ ಹೇಳ್ತಾ ಇದ್ರು. ಬಿಗ್ ಬಾಸ್ ಶೋನಿಂದ ನೂರಾರು ಅವಕಾಶ ನನಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಈಗಾಗಲೇ ಏನು ಈ ಸ್ಪರ್ಧಿಗಳಿದ್ದಾರೆ, ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಇದ್ರಲ್ಲ, ಈ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೂಡ ಮುಂದಿನ ಭವಿಷ್ಯ ಬಹಳ ಉಜ್ವಲವಾಗಿರುತ್ತೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ರು.